ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಬಿಳಿ ಕೂದಲು ಸಮಸ್ಯೆ ಅಂತೂ ಎಲ್ಲರಿಗೂ ಇವಾಗ ಕಾಮನ್ ಆಗಿಬಿಟ್ಟಿದೆ. ಎಷ್ಟೇ ಜನರಿಗೆ ನೀವು ಕೇಳಿದ್ರೆ ಎಲ್ಲರಿಗೊಂದು ಕಾಮನ್ ಪ್ರಾಬ್ಲಮ್ ಏನಂತ ಕೇಳಿದರೆ ಬಿಳಿ ಕೂದಲು ಸಮಸ್ಯೆ. ಚಿಕ್ಕ ಮಕ್ಕಳಿಂದ ದೊಡ್ಡವರೆಗೂ ಪ್ರತಿಯೊಂದು ಜನರಲ್ಲಿ ಈ ಒಂದು ಸಮಸ್ಯೆನ ನಾವು ಕಾಣಬಹುದು. ಎಷ್ಟೇ ಕೆಮಿಕಲ್ನ ಬಳಸಿದ್ರು ಕೂಡ ಇದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ನಾವು ಕೆಮಿಕಲ್ ಬಳಸಿದ್ರೆ ಸ್ವಲ್ಪ ಹೊತ್ತಿಗೆ ಅವು ಕಪ್ಪಾಗುತ್ತವೆ, ಮತ್ತು ನಮ್ಮ ಕೂದಲು ಬಿಳಿ ಕೂದಲೇ ಆಗಿಬಿಡ್ತವೆ, ಅದೇ ಒಂದು ಸ್ಥಿತಿಯಲ್ಲಿ ಬಂದು ನಿಲ್ಲುಬಿಡ್ತವೆ ವೀಕ್ಷಕರೇ. ಆದರೆ ನ್ಯಾಚುರಲ್ ವೇನಲ್ಲಿ ನಾವು ಕೂಡ ಇದನ್ನು ಕಪ್ಪು ಮಾಡ್ಕೋಬಹುದು, ಹೌದು ಕೂಡ ಯಾವ ಒಂದು ಕೆಮಿಕಲ್ ಇಲ್ಲದೆ. ಅದು ಯಾವ ರೀತಿ ಅಂತ ಇವತ್ತಿನ ರೆಮಿಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಒಂದು ಕಬ್ಬಿಣದ ಬಾಳಿಗೆನ ಬಿಸಿ ಆಗೋಕ್ಕೆ ಇಟ್ಟಿದ್ನಿ. ಇವಾಗ ಇದ್ರ ಒಳಗಡೆ ವೀಕ್ಷಕರೇ ನಾನು ಹಾಕ್ತಾ ಇರೋಂಥ ಈ ನೀವು ನೋಡ್ತಾ ಇರ್ಬೋದು ಏನಂತ ಕೇಳಿದರೆ ಡ್ರೈ ಆಮ್ಲ ವೀಕ್ಷಕರೇ. ಅಂದರೆ ಒಣಗಿರೋ ಅಂಥ ನೆಲ್ಲಿಕಾಯಿನ ಈ ಥರ ನಾವು ಇವಾಗಂತೂ ನೆಲ್ಲಿಕಾಯಿ ಸೀಸನ್ ಇದೆ, ಇಲ್ದವರು ಕೂಡ ಇದನ್ನು ನೀವು ಯಾವುದೇ ಒಂದು ಆಯುರ್ವೇದಿಕ ಅಂಗಡಿಯಲ್ಲಿ ಇಲ್ಲ ಅಂದರೆ ಆನ್ಲೈನ್ ಈಸಿಯಾಗಿ ಇದನ್ನು ನೀವು ಖರೀದಿ ಮಾಡ್ಕೋಬಹುದು. ಇದು ನಮ್ಮ ಕೂದಲು ಆರೈಕೆಗೆ ಕಪ್ಪು ಮಾಡ್ಕೊಳ್ಳೋದಕ್ಕಂತೂ ಒಂದು ಬೆಸ್ಟ್ ರೆಮಿಡಿ. ಆಮ್ಲ ಪುಡಿ ಎಷ್ಟು ಚೆನ್ನಾಗಿ ಕಾರ್ಯ ಮಾಡುತ್ತೆ ಅಲ್ಲ ವೀಕ್ಷಕರೇ, ಈ ಒಂದು ಡ್ರೈ ಆಮ್ಲ ಕೂಡ ಅಷ್ಟೇ ಚೆನ್ನಾಗಿ ಕಾರ್ಯವನ್ನು ಮಾಡಿ ನಮ್ಮ ಕೂದಲನ್ನ ನೈಸರ್ಗಿಕವಾಗಿ ಕಪ್ಪು ಮಾಡುತ್ತೆ, ಅದು ಕೂಡ ಯಾವುದೇ ಒಂದು ಕೆಮಿಕಲ್ ಇಲ್ಲದೆ. ಇದನ್ನು ನಾವು ಕಂಟಿನ್ಯೂ ಬಳಸ್ತಾ ಬಂದರೆ ನಮಗೆ ಎಷ್ಟೇ ಒಂದು ಬಿಳಿ ಕೂದಲು ಸಮಸ್ಯೆ ಇದ್ದರೆ ಅದನ್ನು ನಾವು ಪರಿಹಾರನ ಪಡ್ಕೋಬಹುದು. ಸೊ ನೋಡಿ, ಸ್ವಲ್ಪ ಡ್ರೈ ಆಮ್ಲನ ತೊಗೊಂಡು ಇದನ್ನು ನಾನು ರೋಸ್ಟ್ ಮಾಡ್ಕೋತಾ ಇದ್ದೀನಿ, ಅಂದರೆ ಹುರ್ಕೋತಾ ಇದ್ದೀನಿ. ಇದ್ರ ಕಲರ್ ಪೂರ್ತಿಯಾಗಿ ಕಪ್ಪು ಬಣ್ಣಕ್ಕೆ ತಿರುಗಬೇಕು, ಅಲ್ಲಿವರೆಗೂ ಇದನ್ನು ರೋಸ್ಟ್ ಮಾಡ್ಕೋಬೇಕು. ಜೊತೆಗೆ ಇದರಲ್ಲಿ ನಾನು 1 ಸ್ಪೂನಷ್ಟು ಕಲೋಂಜಿನ ಹಾಕ್ತಾ ಇದ್ದೀನಿ, ಅಂದರೆ ಕಪ್ಪು ಜೀರಿಗೆ. ನಿಮ್ಮೆಲ್ಲರಿಗೆ ಗೊತ್ತಿದೆ ಕಲೋಂಜಿ ಕೂಡ ನಮ್ಮ ಕೂದಲು ಆರೈಕೆ ಸಲುವಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇವೆರಡೂ ಕೂಡ ಬಹಳಷ್ಟು ಪವರ್ಫುಲ್ ಆದಂಥ ಇಂಗ್ರೀಡಿಯೆಂಟ್ ಇದ್ದಾವೆ. ಇದನ್ನು ನೀವು ಬಳಸ್ತಾ ಬಂದರೆ ಅಂದರೆ ನಿಮಗೆ ಎಷ್ಟೇ ಒಂದು ಬಿಳಿ ಕೂದಲಿನ ಸಮಸ್ಯೆ ಇರಲಿ, ಅದರಿಂದ ನೀವು ಪರಿಹಾರನ ಪಡ್ಕೊಳ್ಬಹುದು. ಯಾವ ಒಂದು ಕೆಮಿಕಲ್ ಬಳಸೋ ಅಗತ್ಯ ಇಲ್ಲ, ಜಾಸ್ತಿ ನಿಮಗೆ ಹಣ ಖರ್ಚು ಮಾಡೋ ಅಗತ್ಯವಿಲ್ಲ. ಒಂದು 40-50 ರೂಪಾಯಿದಲ್ಲಿ ಇದನ್ನು ನೀವು ಪರ್ಚೇಸ್ ಮಾಡ್ಕೋಬಹುದು. ಯಾಕಂದರೆ ಎಷ್ಟು ನಾವು ನೈಸರ್ಗಿಕವಾಗಿ ವಸ್ತುಗಳನ್ನು ಉಪಯೋಗಿಸ್ತೀವಲ್ವ ಅಷ್ಟು ಅದು ಬೆನಿಫಿಟ್ ಕೊಡುತ್ತೆ ನಮಗೆ. ಕೆಮಿಕಲ್ ಬಳಸೋದ್ರಿಂದ ನೋಡಿ, ಒಂದು ಅಂದರೂ ನಮ್ಮ ಆರೈಕೆ ಹಾಳಾಗುತ್ತೆ, ಕೂದಲು ತುಂಬ ಡ್ರೈ ಫ್ರೀಸಿ ಆಗುತ್ತವೆ, ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಜೊತೆಗೆ ಇದರ ನಮ್ಮ ಕಣ್ಣಿನ ಮೇಲೆ ಕೂಡ ಅಫೆಕ್ಟ್ ಬೀಳುತ್ತೆ ಹಾಗೂ ನಮ್ಮ ಹಣ ಕೂಡ ಲಾಸ್ ಆಗುತ್ತೆ. ಸೊ ಅದೇ ಹಣವನ್ನು ನಾವು ಈ ಥರ ಒಂದು ನ್ಯಾಚುರಲ್ ಆದಂತಹ ಪದಾರ್ಥಗಳನ್ನು ತಂದ್ಕೊಳ್ಳೋಕ್ಕೆ ಹಾಕಿದರೆ ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ನಾವು ಕಪ್ಪು ಮಾಡ್ಕೋಬೋದು. ಕೆಮಿಕಲ್ ಬಳಸೋ ಅಗತ್ಯನೇ ಇಲ್ಲ ವೀಕ್ಷಕರೇ. ಆದರೆ ಈ ಒಂದು ಕಾಲದಲ್ಲಿ ಪ್ರತಿಯೊಂದು ಜನ ಭಾಳಷ್ಟು ಇನ್ಸ್ಟೆಂಟ್ ರಿಸಲ್ಟ್ ಬೇಕಂತ ಏನು ಮಾಡ್ತಾರೆ ಅಂದರೆ ಆದಷ್ಟು ಹಣವನ್ನು ಕೊಟ್ಟು ಕೆಮಿಕಲ್ ಡೈನ ಹಚ್ಕೋತಾರೆ, ಕೆಮಿಕಲ್ ಸೀರಮ್ಸ್ನ ಬಳಸ್ತಾರೆ. ಆದರೆ ಅದು ಏನು ಉಪಯೋಗಕ್ಕೆ ಬರೋದಿಲ್ಲ. ಸ್ವಲ್ಪ ದಿನ ಅದು ನಿಮಗೆ ರಿಸಲ್ಟ್ ಕೊಡುತ್ತೆ ಮಾತ್ರ, ಆಮೇಲೆ ಮತ್ತೆ ನಿಮ್ಮ ಕೂದಲು ಅದೇ ಸ್ಥಿತಿಗೆ ಬಂದು ನಿಲ್ಲಿಬಿಡ್ತವೆ ವೀಕ್ಷಕರೇ. ಹಾಗಾಗಿ ಎಷ್ಟು ಕೆಮಿಕಲ್ನ ಕಡಿಮೆ ಯೂಸ್ ಮಾಡ್ಕೋತೀವಲ್ವ ಅಷ್ಟು ನಮ್ಮ ಕೂದಲು ಆರೈಕೆಗೂ ಕೂಡ ನಮ್ಮ ದೇಹ ಆರೈಕೆಗೂ ಕೂಡ ಒಳ್ಳೆಯದಿರುತ್ತೆ. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಡ್ರೈ ರೋಸ್ಟ್ ಆಗ್ತಾ ಇದೆ. ಪೂರ್ತಿ ಕಪ್ಪು ಬಣ್ಣಕ್ಕೆ ತಿರುಗಬೇಕು, ಅಲ್ಲಿವರೆಗೂ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡು ಇವಾಗ ನಾನು ಇದನ್ನು ಒಂದು ಬೌಲ್ಗೆ ತಗೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ತಣ್ಣಗಾಗ್ಬಿಟ್ಟಿದೆ, ಒಂದೆರಡು ನಿಮಿಷ ಇದನ್ನು ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ ಇದನ್ನು ಏನು ಮಾಡಬೇಕಂದ್ರೆ ವೀಕ್ಷಕರೇ, ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಇದನ್ನು ಫೈನ್ ಪುಡಿ ಮಾಡ್ಕೊಂಡು ಬರಬೇಕು. ಅಂದರೆ ಡೈ ಯಾವ ಒಂದು ಪೌಡರ್ ರೀತಿಯಲ್ಲಿ ಇರುತ್ತೆ ಅಲ್ವಾ, ಆ ರೀತಿ ಇದನ್ನು ನಾವು ಮಾಡ್ಕೊಂಡು ಬರಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಸೊ ನೋಡಿ, ಈ ಥರ ನಾವು ಪ್ಲಾಸ್ಟಿಕ್ ಅಥವಾ ಪೇಪರ್ ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ಸ್ವಲ್ಪ ಕೂಡ ನಮ್ಮ ರೆಮಿಡಿ ಪೌಡರ್ ವೇಸ್ಟ್ ಆಗೋದಿಲ್ಲ. ಇಲ್ಲಾಂದರೆ ಅದು ಪೂರ್ತಿಯಾಗಿ ಆ ಒಂದು ಇದ್ರದ್ದು ಏನು ಮುಚ್ಚಳ ಇರುತ್ತಲ್ಲ ಅದನ್ನು ಅಂಟ್ಕೊಳ್ಳುತ್ತೆ. ಸೊ ಹೀಗಾಗಿ ನೀವು ಮಾಡಿಕೊಂಡ್ರೆ ಭಾಳಷ್ಟು ಈಸಿ ವೇನಲ್ಲಿ ಈ ಒಂದು ಪುಡಿ ನೀವು ರೆಡಿ ಮಾಡ್ಕೊಂಡ್ಬಿಡ್ತೀರ. ಈ ಒಂದು ಪುಡಿನ ನೀವು ಎಷ್ಟು ದಿನ ಬೇಕಾದರೂ ಕೂಡ ಡ್ರೈ ಪೌಡರ್ ಇರುತ್ತೆ ಅಲ್ವಾ, ಒಂದು ಬಾಕ್ಸ್ನಲ್ಲಿ ಹಾಕ್ಕೊಂಡು ಇದನ್ನು ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಮತ್ತು ನಿಮಗೆ ಯಾವಾಗ ಬೇಕೋ ಯಾವಾಗ ನೀವು ಇದನ್ನು ಉಪಯೋಗನ ಮಾಡ್ಕೋಬೋದು. ಮತ್ತು ಅದೇ ಒಂದು ಕಬ್ಬಿಣದ ಬಾಳಿಗೆಯಲ್ಲಿ ಇವಾಗ ನಾನು 1 ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ನೀರನ್ನು ಹಾಕ್ಕೊಂಡು ಇವಾಗ ಇದರಲ್ಲಿ ನಾನು ಒಂದು ಇನ್ಸ್ಟೆಂಟ್ ಕಾಫಿನ ಹಾಕ್ತಾಯಿದ್ದೀನಿ. ನಿಮ್ಮೆಲ್ಲರಿಗೆ ಗೊತ್ತಿದೆ ಕೂದಲು ಆರೈಕೆ ಸಲುವಾಗಿ ಕಾಫಿ ಕೂಡ ಎಷ್ಟು ಒಳ್ಳೆಯದು ಅಂತ. ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಒಂದು ಹೊಸ ಹೊಳಪು ಕೊಡುತ್ತೆ, ಕೂದಲನ್ನ ಸಾಫ್ಟ್ ಮಾಡುತ್ತೆ ಹಾಗೂ ಕೂದಲನ್ನ ಕೂಡ ಕಪ್ಪು ಮಾಡ್ಕೊಳ್ಳೋದಕ್ಕೂ ಕೂಡ ಅದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಒಂದು ಪೂರ್ತಿ ಪುಡಿಯಷ್ಟು, ಒಂದು ಶಾಸೆಯಷ್ಟು ನಾನು ಇದರಲ್ಲಿ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಒಂದು ಇನ್ಸ್ಟೆಂಟ್ ಕಾಫಿ ಅವೈಲಬಲ್ ಇರುತ್ತೋ ಅದನ್ನು ನೀವಿಲ್ಲಿ ಪ್ರಯೋಗ ಮಾಡ್ಕೋಬೋದು. ಸೊ ಈ ಒಂದು ರೆಮಿಡಿಯನ್ನು ನೋಡಿ, ನೀವು ಪೌಡರ್ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಂಡು ಕೂಡ ಇಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕೋ ಆವಾಗ ಇದನ್ನು ಯೂಸ್ ಮಾಡ್ಕೋಬಹುದು. ಇದನ್ನು ನೋಡಿ, ಈ ಒಂದು ಡಿಕಾಷನ್ನ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು ಸ್ವಲ್ಪ. ಈ ಒಂದು ರೆಮಿಡಿಯನ್ನು ನೀವು ವಾರದಲ್ಲಿ 2 ಸಲ ಟ್ರೈ ಮಾಡ್ತಾ ಬಂದರೆ ಒಂದು ತಿಂಗಳ ಒಳಗೆ ನೀವು ನೋಡ್ತೀರಾ, ನಿಮಗೆ ಎಷ್ಟೇ ಬಿಳಿ ಕೂದಲು ಸಮಸ್ಯೆ ಇದ್ದರೂ ನೀವು ಇದನ್ನು ಕಡಿಮೆ ಮಾಡ್ಕೋತೀರಾ. ಯಾಕಂದರೆ ನ್ಯಾಚುರಲ್ ಆಗಿ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಬಳಸಿದರೆ ಇದು ಭಾಳಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆದರೆ ಸ್ವಲ್ಪ ತಾಳ್ಮೆ ಇಡಬೇಕಾಗುತ್ತೆ. ಒಂದೇ ಸಲ ಯೂಸ್ ಮಾಡಿದ್ರೆ ರಿಸಲ್ಟ್ ಸಿಗೋ ಹಾಗೂ ಇಲ್ಲ. ಕಂಟಿನ್ಯೂ ಸ್ವಲ್ಪ ದಿನ ನಿಧಾನಕ್ಕೆ ಇದನ್ನು ಯೂಸ್ ಮಾಡ್ಕೋತಾ ಬಂದರೆ ನಾವು ಇದರ ರಿಸಲ್ಟನ್ನು ನೋಡಿ ಆಶ್ಚರ್ಯ ಪಡ್ಕೋತೀವಿ. ಯಾಕಂದರೆ ಅಷ್ಟೊಂದು ಬೆನಿಫಿಟ ರೀತಿಯಲ್ಲಿ ಇದು ನಮಗೆ ರಿಸಲ್ಟವನ್ನು ಕೊಡುತ್ತೆ. ಸೊ ಇವಾಗ ಈ ಒಂದು ಡಿಕಾಷನ್ ಕುದ್ದಾಯಿತು. ಮೊದಲು ಪ್ರಿಪೇರ್ ಮಾಡಿಕೊಂಡಿರುವಂಥ ಆಮ್ಲ ಮತ್ತು ಕಲೋಂಜಿ ಪುಡಿನ ಇದರಲ್ಲಿ ನಾನು ಹಾಕೋತಾ ಇರುವಂಥದ್ದು. ಹಾಕಿದ ತಕ್ಷಣ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿ ಕಪ್ಪಾಗಿದೆ ಅಂತ. ಇದನ್ನು ಸಹ ಒಂದೆರಡು ನಿಮಿಷವರೆಗೂ ಕುದಿಸ್ಕೊಳ್ಬೇಕು. ಹೀಗೆ ಮಾಡ್ಕೊಳ್ಳೋದ್ರಿಂದ ಇದು ಮತ್ತಷ್ಟು 100ಕ್ಕಿಂತ 200% ಪವರ್ಫುಲ್ ಆಗಿ ನಮ್ಮ ಕೂದಲ ಮೇಲೆ ಕಾರ್ಯವನ್ನು ಮಾಡಿ ನಮ್ಮ ಕೂದಲನ್ನು ನೈಸರ್ಗಿಕವಾಗಿ ಕಪ್ಪು ಮಾಡುತ್ತೆ. ಸೊ ಇದನ್ನು ಹಚ್ಕೊಂಡು ನೀವು 1 ಗಂಟೆಗಳ ಕಾಲ ಬಿಡಬೇಕು ವೀಕ್ಷಕರೇ. ನಿಮ್ಮ ಹತ್ರ ಟೈಮ್ ಇದ್ದರೆ 2 ಗಂಟೆ ಕೂಡ ಇಟ್ಕೊಳ್ಳಿ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಯಾಕಂದರೆ ಇದರಲ್ಲಿ ನಾವು ಯಾವ ಒಂದು ಕೆಮಿಕಲ್ನ ಹಾಕಲಿಲ್ಲ. ಸೊ ಮಿನಿಮಮ್ 1 ಗಂಟೆ ಆದರೂ ಇಟ್ಕೊಳ್ಬೇಕು. ಎಲ್ಲ ಕಡೆಯೂ ಬಿಳಿ ಕೂದಲು ಸಮಸ್ಯೆ ಎಲ್ಲೆಲ್ಲಿದೆ ಎಲ್ಲ ಕಡೆ, ಲೆಂತ್ ಮೇಲೆ, ಸ್ಕ್ಯಾಲ್ಪ್ ಮೇಲೆ ಎಲ್ಲ ಕಡೆಯೂ ಹಚ್ಕೊಳ್ಳಿ. ಆದರೆ ಮೊದಲು ನೀವು ಇದನ್ನು ಬಳಸೋಕ್ಕಿಂತ ಮೊದಲು ನಿಮ್ಮ ತಲೆ ಮೇಲೆ ಎಣ್ಣೆ ಇರಬಾರ್ದು, ಅಂದರೆ ಆಯಿಲಿ ಫ್ರೀ ಇರಬೇಕು. ಸೊ ಮೊದಲೇ ಶಾಂಪೂಯಿಂದ ತಲೆ ಸ್ನಾನವನ್ನು ಮಾಡಿಕೊಂಡು ಈ ಒಂದು ರೆಮಿಡಿನ ನೀವು ಅಪ್ಲೈ ಮಾಡಿಕೊಂಡು 1 ಗಂಟೆ ಕಾಲ ಇಟ್ಕೊಂಡು ಆಮೇಲೆ ಜಸ್ಟ್ ನಾರ್ಮಲ್ ವಾಟರಿಂದ ತಲೆ ಸ್ನಾನ ಮಾಡಿದರೆ ಆಯಿತು ವೀಕ್ಷಕರೇ. ನಿಮಗೆ ಎಷ್ಟೇ ಬಿಳಿ ಕೂದಲು ಸಮಸ್ಯೆ ಇರಲಿ, ಏನೇ ಇರಲಿ, ಇದರಿಂದ ನೀವು ಕಡಿಮೆ ಮಾಡ್ಕೋಬಹುದು. ಹೌದು ಕೂಡ ಯಾವುದೇ ಒಂದು ಕೆಮಿಕಲ್ ಇಲ್ಲದೆ. ಸೊ ಎಷ್ಟು ಚೆನ್ನಾಗಿರುವಂಥ ಬ್ಲ್ಯಾಕ್ ಇರುವಂಥ ರೆಮಿಡಿ ಇಲ್ಲಿ ರೆಡಿಯಾಗಿದೆ ಅಂತ ನೀವು ನೋಡ್ಕೋಬಹುದು. ಈ ಒಂದು ನ್ಯಾಚುರಲ್ ಡೈ ನೀವು ಯೂಸ್ ಮಾಡ್ತಾ ಬನ್ನಿ. ವಾರಕ್ಕೆ 2 ಸಲ 1 ಗಂಟೆ ಹಚ್ಕೊಳ್ಳಿ ಮತ್ತು ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ಸ್ವಲ್ಪ ಒಂದೇ ಒಂದು ತಿಂಗಳಲ್ಲಿ ನಿಮಗೆ ಎಷ್ಟೇ ಬಿಳಿ ಕೂದಲು ಸಮಸ್ಯೆ ಇದ್ದರೆ ಅದರಿಂದ ನೀವು ಪರಿಹಾರನ ಪಡ್ಕೋಬಹುದು. ವಿಡಿಯೋ ಇಷ್ಟ ಆದರೆ ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೂ ಕೂಡ ಶೇರ್ ಮಾಡಿ ಯಾರಿಗೆಲ್ಲ ಬಿಳಿ ಕೂದಲು ಸಮಸ್ಯೆ ಇದೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ನೈಸರ್ಗಿಕವಾದ ರೆಮಿಡಿ ಜೊತೆ. Thank you ವೀಕ್ಷಕರೇ, ಬಾಯ್ ಬಾಯ್, ಟೇಕ್ ಕೇರ್.